ಇಳಕಲ್ ಹಾಗೂ ಸುತ್ತಮುತ್ತಿನ ಎಲ್ಲ ಗ್ರಾಮಸ್ಥರು ಹಾಗೂ ಎಲ್ಲ ನಮ್ಮ ಇಳಕಲ್ ಮತ್ತು ಹುನಗುಂದ ತಾಲೂಕಿನ ಸಮಸ್ತ ಜನತೆಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಮೂಲಕ ನಿಮಗೆ ತಿಳಿಪಡಿಸೋದು ಏನೆಂದರೆ, ಇದೇ ಶ್ರಾವಣದ ಕಡೆಯ ಸೋಮವಾರದಂದು 17ನೇ ತಾರೀಕು ನಮ್ಮ ಪರಮ ದಾಸೋಹಿ ಚಿತ್ರಗಿ ಸಂಸ್ಥಾನ ಮಠ ಇಳಕಲ್ ವಿಜಯಮಹಾಂತ ಶಿವ ಅಪ್ಪಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಊರಿನ ಒಂದು ದೊಡ್ಡ ಹಬ್ಬ ಎಂದೇ ಕರೆಯಲ್ಪಡುವ ನಮ್ಮ ಮಹಾಂತ ಶಿವಯೋಗಿಗಳ ರಥೋತ್ಸವ, ತದನಂತರ ಅಡ್ಡಪಲ್ಲಕ್ಕಿ ಮಹೋತ್ಸವ ನಿರಂತರವಾಗಿ ಸತತ 2 ದಿವಸಗಳ ಹಗಲು ರಾತ್ರಿ ಶ್ರಮಿಸಿ ಕೇವಲ ಒಂದು 4 ಕಿಲೋಮೀಟರ್ ಒಂದು ರಸ್ತೆಯನ್ನು ಸುಮಾರು ಹೋದ ವರ್ಷ 30 ಗಂಟೆ ಮೇಲ್ಪಟ್ಟು ಕ್ರಮಿಸಿ ಒಂದು ದಾಖಲೆ ನಿರ್ಮಿಸಿ ಅಡ್ಡಪಲ್ಲಕ್ಕಿ ಮಹೋತ್ಸವ ಕೂಡ ನಿರ್ಮಿಸುವುದು ಒಂದು ಇತಿಹಾಸ. ಎಲ್ಲ ನಮ್ಮ ನಗರಸಭೆ ವತಿಯಿಂದ ನಮ್ಮ ಎಲ್ಲರಿಗೂ ಈ ಜಾತ್ರಾ ಮಹೋತ್ಸವ, ಅಡ್ಡಪಲ್ಲಕ್ಕಿ ಮಹೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಹಾಗೂ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ ಆದಂಥ SPSILKAL YouTube ಚಾನಲ್ನವರು ಒಂದು 3-4 ವರ್ಷಗಳಿಂದ ಈ ನಮ್ಮ ಜಾತ್ರೆ ಹಾಗೂ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಎಲ್ಲ ನಮ್ಮ ಇಳಕಲ್ ಮನೆ ಮನೆಗೆ ತಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಿರಂತರವಾಗಿ ಅವರ ಒಂದು ಅಳಿಲು ಸೇವೆಯನ್ನು ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಈ ಮೂಲಕ ನಿಮ್ಮೆಲ್ಲರಿಗೂ ಒಂದು ವಿನಂತಿ ಏನಪ್ಪಾ ಅಂದ್ರೆ, ನಮ್ಮವರೇ ಆದಂತ ಸಮಾಜದವರ SPS ಚಾನಲನ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು, ವೀಕ್ಷಿಸಬೇಕು, ಅವರಿಗೆ ಒಂದು ಪ್ರೋತ್ಸಾಹವನ್ನು ನೀಡಿ ಆ ಮಹಾಂತ ಶಿವಗಳ ಆಶೀರ್ವಾದವನ್ನು ಅವರ ಮೇಲೆ ಸದಾ ಕರುಣಿಸಲೆಂದು ಈ ಮೂಲಕ ನಾನು ಕೇಳಿಕೊಳ್ಳುತ್ತಾ, ಎಲ್ಲರೂ ಯಾರು ಜಾತ್ರೆಗೆ ಬರಕ್ಕಾಗಲ್ಲ ಹಾಗೂ ವಯೋವೃದ್ಧರಿದ್ದೀರಿ, ಮನೆಯಲ್ಲೇ ಕುಂತ್ಕೊಂಡು ಜಾತ್ರೆ ಮತ್ತು ತೇರೆಳೆಯೋದನ್ನ ಹಾಗೂ ಅಡ್ಡಪಲ್ಲಕ್ಕಿನ ನೀವು ನಿರಂತರವಾಗಿ ಲೈವ್ ಮುಖಾಂತರ ಇಲ್ಲವಾದ್ರೂ ಕೂಡ ಅವ್ರು ಶೂಟ್ ಮಾಡಿ ಆಮೇಲೆ ಹಾಕಿದ್ರು ಕೂಡ ನೀವೆಲ್ಲರೂ ಅಲ್ಲೇ ಕೂತ್ಕೊಂಡಲ್ಲೇ ನೋಡೋ ವ್ಯವಸ್ಥೆ ಮಾಡಿದ್ದಾರೆ. ಹಾಗೂ ನಮ್ಮ ಇಳಕಲ್ಲಿನ ಎಲ್ಲ ಸದ್ಭಕ್ತರು ಹಾಗೂ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರಿಗೆ ಶ್ರೀಮಠದಿಂದ ಹಾಗೂ ನಮ್ಮ ತರುಣ ಸಂಘದವರ ವತಿಯಿಂದ ಒಂದು ದಾಸೋಹ ಕಾರ್ಯಕ್ರಮ ಕೂಡ ಇರುತ್ತದೆ. ನಿರಂತರವಾಗಿ ಲಕ್ಷಾನು ಲಕ್ಷಗಳ ಭಕ್ತರು ದಿನನಿತ್ಯ 3 ಅಥವಾ 4 ದಿನ ಕಾಲ ದಾಸೋಹವನ್ನು ಕೂಡ ಮಾಡ್ತಾರೆ. ಅದನ್ನು ಕೂಡ ಇದರಲ್ಲಿ ನೀವು ಲೈವ್ ಮುಖಾಂತರ ನೋಡ್ಬೋದು. ನಾನು ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಈ ಶರಣ ಸಂಸ್ಕೃತಿ ಮಹೋತ್ಸವಕ್ಕೆ ಎಲ್ಲ ಭಕ್ತಾದಿಗಳಿಗೆ ಬರಬೇಕು, ನಮ್ಮ ಇಳಕಲ್ ಹಬ್ಬವನ್ನು ಎಲ್ಲರೂ ಸೇರಿ ಆಚರಿಸೋಣ ಅಂತ ಹೇಳಿ ಈ ಮೂಲಕ ವಿನಂತಿ ಪೂರ್ವಕ ಕೇಳ್ಕೊಂತೀವಿ. ಶರಣ ಶರಣಾರ್ಥಿಗಳು.